ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
87ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಪ್ರಯುಕ್ತ ಮಂಡ್ಯದ ನಗರಸಭೆಯ ಧಾರಣಪ್ಪ ಸಭಾಂಗಣದಲ್ಲಿ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗಣಿಗ ರವರ ಅಧ್ಯಕ್ಷತೆಯಲ್ಲಿ ತಾಲೂಕು ಪಂಚಾಯಿತಿ ಇಒ, ತಾಲೂಕು ಪಂಚಾಯಿತಿ ಪಿಡಿಒ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರುಗಳ ಸಭೆ ಜರುಗಿತು. ಈ ಸಂದರ್ಭದಲ್ಲಿ ಇಒ ವೀಣಾ, ತಾಲೂಕು ಪಂಚಾಯಿತಿ ಪಿಡಿಒಗಳು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಹಾಜರಿದ್ದರು.
ಮುಖ್ಯ ರಸ್ತೆ ನಾವೇ ಮಾಡ್ತೀವಿ. ತಗಲಿನ ತೋರಣ, ಹೂವಿನ ಅಲಂಕಾರ, ಲೈಟ್ ಅಲಂಕಾರ ಎಲ್ಲ ನಾವು ಸರ್ಕಾರದ ವತಿಯಿಂದ ಮಾಡ್ತೀವಿ. ನಿಮ್ಮ ನಿಮ್ಮ ಪಂಚಾಯತಿಯಲ್ಲಿ ಅತಿ ಹೆಚ್ಚು ನೀವು ಮಾಡಿ. ಆ ಮರ್ಕಾದೊಡ್ಡಿ ರೋಡ್ ಇನ್ನೊಂದು 2 ದಿನದಲ್ಲಿ ಮಾಡಿಸ್ತೀವಿ. ಯಾರು ಬಿಡಿಗಳು ರಿಲೀಸ್ ಮಾಡಿದ್ವಿ, 4C ಕೊಟ್ಟಿದ್ವಿ. ವಿತಿನ್ ಒಂದು ವೀಕಲ್ಲಿ ಆ ರೋಡ್ ಮಾಡ್ತೀವಿ. ಅದು ಮತ್ತೆ ಉಂದಡಿ ಹಿಲ್ಸ್ ರೋಡ್ ಎಲ್ಲ ಮಾಡ್ತೀವಿ.
ಅರ್ಕೇಶ್ವರ ದೇವಸ್ಥಾನ.
ದೇವಸ್ಥಾನ ಸ್ವಲ್ಪ ಚೆನ್ನಾಗಿದೆಯಲ್ಲ?
ಇಲ್ಲ ಸರ್, ಎರಡು ಕಡೆನೂ ಜೊಲ್ಲು ಜಾಸ್ತಿ ಬೆಳೆದಿದೆ, ಇಷ್ಟೇ ರೋಡ್.
ಆಯ್ತು, ಜಂಗಲ್ ಕ್ಲೀನ್ ಮಾಡಕ್ಕೆ, ಯಾರು ಜಂಗಲ್ ಕ್ಲೀನ್ ಮಾಡಕ್ಕೆ ಶುಕ್ರವಾರ ಆದ್ಮೇಲೆ ನಾನು ಒಂದು ವಾರ ಅಸೆಂಬ್ಲಿಗೆ ಹೋಗ್ತೀನಿ. ಕೆರಗೋಡು ಇನ್ಚಾರ್ಜ್ ಯಾರೀಗ? ಅದರಿಂದ ಈ ಮಂಡ್ಯ ಸಾಹಿತ್ಯ ಸಮ್ಮೇಳನ ಸುತ್ತಮುತ್ತ ನಡೀತಾ ಇರುವಂಥ ಗ್ರಾಮ ಪಂಚಾಯಿತಿ, ಒಟ್ಟು ಮಂಡ್ಯ ತಾಲೂಕಿನ 46 ಗ್ರಾಮ ಪಂಚಾಯಿತಿಯ PDO ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರುಗಳ ಸಭೆಯನ್ನು ಇವತ್ತು ಮಾಡಿದ್ದೀವಿ. ಮಾಡಿ ಅವರಿಗೆ ಸೂಚನೆಯನ್ನು ಕೊಟ್ಟಿದ್ದೀವಿ. ಮುಂದಿನ 10 ದಿನಗಳ ಕಾಲ ಪ್ರತಿ ಮನೆಯ ಮೇಲೂ ಕನ್ನಡ ಬಾವುಟವನ್ನು ಹಾರಿಸಬೇಕು. ಮತ್ತು ಸರ್ಕಾರಿ ಕಚೇರಿಗಳು ಏನೇನಿದೆ ಹಳ್ಳಿಗಳಲ್ಲಿ, ಅದ್ರ ಮೇಲೆಲ್ಲ ಲೈಟಿಂಗು ಮತ್ತು ಬಾವುಟವನ್ನು ಕಡ್ಡಾಯವಾಗಿ ಹಾರಿಸಿ ಜನರಲ್ಲಿ ಜಾಗೃತಿ ಮೂಡಿಸಿ, ಪ್ರತಿಯೊಬ್ಬರು ಕೂಡ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಭಾಗಿಯಾಗಂಗೆ ಅವ್ರಿಗೆ ಅರಿವು ಮೂಡಿಸೋಕ್ಕೆ ಇವತ್ತು ಸೂಚನೆ ಕೊಟ್ಟಿದ್ದೀವಿ. ಮತ್ತು ಪ್ರತಿದಿನ ಒಂದೊಂದು ಸ್ಪರ್ಧೆಯನ್ನು ಏರ್ಪಡಿಸಿ ಜನರಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ ಬರ್ತಾ ಇದೆ ಅನ್ನೋದನ್ನು ಮಾಡೋಕ್ಕೆ ಹೇಳಿದ್ವಿ. ಪಂಚಾಯಿತಿಲಿ ವಿಶೇಷ ಸಭೆಯನ್ನು ಕರೆದು ಸಾಹಿತ್ಯ ಸಮ್ಮೇಳನದ ಬಗ್ಗೆ ಪಂಚಾಯಿತಿ ಮೆಂಬರ್ಗಳಲ್ಲಿ ಜಾಗೃತಿ ಮೂಡಿಸಿ ಅವರವರ ಬ್ಲಾಕ್ನಲ್ಲಿ ಸಾಹಿತ್ಯ ಸಮ್ಮೇಳನದ ಬಗ್ಗೆ ಹೇಳಿ ಅಂತ ನಾವಿವತ್ತು ಸೂಚನೆ ಕೊಟ್ಟಿದ್ವಿ. ಅದನ್ನು ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಹಳ್ಳಿಯ ಪ್ರತಿ ಗ್ರಾಮದ ಮಟ್ಟದಲ್ಲೂ ತಲುಪಬೇಕು ಅನ್ನೋದು ನಮ್ಮ ಗುರಿ. ಓಕೆ, ಧನ್ಯವಾದ.
ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.